ಸಮಸ್ತ ಒನ್ ಇಂಡಿಯಾ ವೀಕ್ಷಕರಿಗೆ ನಮಸ್ಕಾರ. ನಾನು ಗೌತಮ್ ಹೆಗ್ಡೆ. ಈ ಹಿಂದೆ ನೇಪಾಳದಲ್ಲಿ ರಾಜಕೀಯ ಮತ್ತು ಭ್ರಷ್ಟಾಚಾರ ವಿರುದ್ಧ ಭಾರಿ ಪ್ರತಿಭಟನೆಗಳು ನಡೆದಿತ್ತು. ಇದರಿಂದ ನೇಪಾಳದ ಸ್ಥಿತಿ ಅಧೋಗತಿಯಾಗಿತ್ತು. ರಾಜಕೀಯ ವ್ಯಕ್ತಿಗಳ ಮೇಲೆ ಹಲ್ಲೆ, ಅವರ ಮನೆಗಳಿಗೆ ಬೆಂಕಿ ಹಚ್ಚಿ ಧ್ವಂಸ ಮಾಡಲಾಗಿತ್ತು. ನೇಪಾಳದ ಯುವ ಜನತೆ ಬೀದಿಗೆ ಬಂದು ನೇಪಾಳದ ಎಲ್ಲಾ ಸರ್ಕಾರಿ ವಸ್ತು, ಮನೆ, ವಾಹನಗಳನ್ನ ಹಾಳು ಮಾಡಿದ್ರು. ಇದೀಗ ಅಂತಹದೇ ಪ್ರತಿಭಟನೆಯೊಂದು Manila ಎಂಬಲ್ಲಿ ನಡೆಯುತ್ತಿದೆ. ಬನ್ನಿ, ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. Manila ಈ ಭಾಗ Philippines ದೇಶದ ರಾಜಧಾನಿಯಾಗಿದೆ ಮತ್ತು ಅತಿ ಜನಸಂಖ್ಯೆ ಹೆಚ್ಚು ಹೊಂದಿರುವ ನಗರಗಳಲ್ಲಿ ಒಂದಾಗಿದೆ. ಇತ್ತೀಚೆಗೆ Manila ನಗರದಲ್ಲಿ ಭ್ರಷ್ಟಾಚಾರ ವಿರೋಧಿ ಪ್ರತಿಭಟನೆಗಳು ನಡೆದಿತ್ತು. ಸರ್ಕಾರದ ಪ್ರವಾಹ ನಿಯಂತ್ರಣ ಯೋಜನೆಗಳಲ್ಲಿ ದುರುಪಯೋಗ ಮತ್ತು ಹಣ ಹಂಚಿಕೆ ಪ್ರಕರಣಗಳಿಗೆ ಜನರು ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಪ್ರತಿಭಟನೆಗಳು ಮತ್ತು ಪೊಲೀಸರ ನಡುವಿನ ಗದ್ದಲ ಆಂದೋಲನಕ್ಕೆ ಮುಖ್ಯ ಕಾರಣವಾಗಿದೆ. Manila Philippines ನ ರಾಜಧಾನಿ, ಬಹು ಜನಸಾಂದ್ರತೆಗೆ ಹೆಸರುವಾಸಿಯಾಗಿರುವ ನಗರವಾಗಿದೆ. ಇವು 3 ಸೆಂಚುರಿಗಳ ಹಳೆಯ ಇತಿಹಾಸದ ಪಟ್ಟಣವಾಗಿದ್ದು, 16 ನಗರಗಳನ್ನು ಒಳಗೊಂಡ Manila ಮಹಾನಗರ ಪಾಲಿಕೆಯ ಭಾಗವಾಗಿದೆ. ಇಲ್ಲಿ ಹಲವು ಬಾರಿ ಸ್ಥೂಲ ರಾಜಕೀಯ ಮತ್ತು ಸಾಮಾಜಿಕ ಸಮಸ್ಯೆಗಳು ಎದುರಾಗಿದೆ. ಇತ್ತೀಚೆಗೆ ಭ್ರಷ್ಟಾಚಾರ ಮತ್ತು ಪ್ರವಾಹ ನಿಯಂತ್ರಣ ಯೋಜನೆಗಳ ದುರುಪಯೋಗಗಳು ಸಾರ್ವಜನಿಕರಲ್ಲಿ ಕೋಪ ಹಾಗೂ ಆಕ್ರೋಶವನ್ನು ಹುಟ್ಟಿಸಿಕೊಳ್ಳುವಂತೆ ಮಾಡಿತ್ತು. ಈ ಆಕ್ರೋಶವು ಜನರನ್ನ ಬೀದಿಗಿಳಿಸಿ ಪ್ರತಿಭಟನೆ ಮಾಡುವಂತೆ ಮಾಡಿದೆ. ಪ್ರತಿಭಟನೆಯಲ್ಲಿ ಸಾವಿರಾರು ಜನರು ಪಾಲ್ಗೊಂಡಿದ್ದು, ಅವರು ಪ್ರಸ್ತುತ ಸರ್ಕಾರದ ವಿರುದ್ಧದ ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರವಾಹ ನಿಯಂತ್ರಣದ ದುರುಪಯೋಗದಿಂದ ಹಲವು ಚಟುವಟಿಕೆಗಳು ಸ್ಥಗಿತಗೊಂಡಿದ್ದು, ಇಲ್ಲಿನ ಜನರ ಜೀವನ ಮತ್ತು ಲಭ್ಯತೆ ಮೇಲೆ ತೀವ್ರ ಪ್ರಭಾವವನ್ನು ಬೀರಿತ್ತು. ಪೊಲೀಸರು ಮತ್ತು ಭದ್ರತಾ ಪಡೆಯೊಂದಿಗೆ ಸಂಘರ್ಷವೂ ನಡೆದಿದೆ. ಈ ಪ್ರತಿಭಟನೆಗಳು ದೇಶದ ರಾಜಕೀಯ ಪ್ರೇಮಿಗಳಲ್ಲಿ ಮತ್ತು ಸಾಮಾಜಿಕ ನ್ಯಾಯದ ಬಗ್ಗೆ ಮಹತ್ವದ ಚರ್ಚೆಯನ್ನು ಪ್ರಾರಂಭಿಸಿವೆ. ಜನತೆಯು ಪಾರದರ್ಶಕತೆ, ನೈತಿಕತೆ ಮತ್ತು ಜವಾಬ್ದಾರಿಯುತ ಸರ್ಕಾರಕ್ಕಾಗಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಸರ್ಕಾರ ವಿರುದ್ಧದ ಈ ಆಕ್ರೋಶವು ಮುಂದುವರೆದಿದೆ. ರಾಜಕೀಯ ಅಸ್ಥಿರತೆ ಹಾಗೂ ಸಾರ್ವಜನಿಕ ಜಾಗೃತಿಯನ್ನು ಹೆಚ್ಚಿಸಲು ಈ ಗಲಾಟೆಯನ್ನ ಮಾಡ್ತಿದ್ದಾರಂತೆ. Manila ಮತ್ತು ಇತರ ಪ್ರಮುಖ ನಗರಗಳಲ್ಲಿ ಭ್ರಷ್ಟಾಚಾರ ವಿರುದ್ಧದ ತೀವ್ರ ಪ್ರತಿಭಟನೆಗಳು ಮತ್ತು ಸಂಘರ್ಷಗಳು ಮುಂದುವರಿಯುತ್ತಿವೆ. ಈ ಘಟನಾವಳಿಗಳು Philippines ನ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯುತ್ತಿವೆ ಮತ್ತು ಭ್ರಷ್ಟಾಚಾರವನ್ನು ತಡೆಯಲು ಪ್ರಾದೇಶಿಕ ಹಾಗೂ ಜಾಗತಿಕ ಪ್ರತಿಭಟನೆ ಹೆಚ್ಚಾಗಿದೆ. ಇದು ಜನಸಾಮಾನ್ಯರಿಗೆ ಪ್ರಾಮುಖ್ಯತೆಯ ವಿಷಯವಾಗಿದ್ದು, ಭವಿಷ್ಯದಲ್ಲಿ ಸರ್ಕಾರ ಮತ್ತು ನಾಗರಿಕ ನಡುವೆ ಹೆಚ್ಚು ಸಮಾಲೋಚನೆ ಮತ್ತು ಬದಲಾಗುವಿಕೆಯ ಸಾಧ್ಯತೆಯನ್ನ ಈ ಪ್ರತಿಭಟನೆಗಳು ಎದುರು ನೋಡ್ತಿವೆ.